ಅನಾನುಕೂಲ ಇದು ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರಿ. ನಿಲ್ಲಿಸ್ಲೇಬೇಕು, ಖಂಡಿತ ನಿಲ್ಲಿಸ್ಲೇಬೇಕು. ಇಲ್ಲಾಂದ್ರೆ ಎಲ್ಲಾರು ಬಂದ್ಬಿಡ್ತೀರಿ, ನಾವು ಊರ್ ಸಚಿಮಿಗೆ ಬಂದ್ಬಿಡ್ತೀರಿ. DC ಆಫೀಸ್ಕ, AC ಆಫೀಸ್ಕ ಎಲ್ಲ ಬಂದು ನಾವು ಬಾಯಿ ಬಡ್ಕೊಂಡ್ಬಿಡ್ತೀವಿ ಸರ್. ನಾವು ಅಲ್ಲೇ ಪ್ರಾಣವಾದ್ರೂ ಹೋಗ್ಲಿ, ನಮ್ಗೆ ಶಾನ ಅನಾನುಕೂಲ ಮಾಡ್ತಾ ಇದ್ದಾರೆ. ಇಲ್ಲೇ ನೋಡು, ಮನೆ ಪಕ್ಕದನೇನೆ ಸರ್. ಇವನು ಇಲ್ಲಿ ಕೋಳಿ ಫಾರ್ಮನು ಅವನ್ಗೂ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿಲ್ಲಿ ಏನಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ ಉದ್ದೇಶ ಏನಪ್ಪ ಅಂದರೆ, ಮೇಡಿಹಾಳ ಬೆಟ್ಟದ ತಪ್ಪಲಿನಲ್ಲಿ ಸರ್ವೆ ನಂಬರ್ 24 ಮತ್ತು ಸರ್ವೆ ನಂಬರ್ 41, 42ರಲ್ಲಿ ಕ್ವಾರಿ ಮಾಡ್ತಿದ್ದಾರೆ. ಒಂದು ಕ್ವಾರಿ ನಂಬರ್ 1 ಬಂದ್ಬಿಟ್ಟು ಸೋಮಶೇಖರ್ ಅವ್ರದ್ದು, ಕ್ವಾರಿ ನಂಬರ್ 2 ಬಂದ್ಬಿಟ್ಟು ಪ್ರಭಾಕರ್ ರೆಡ್ಡಿ ಅನ್ನೋರ್ದು ನಡೆಸ್ತಿದ್ದಾರೆ. ಅದ್ರ ಜೊತೆಗೆ ಸೋಮಶೇಖರ್ ಅನ್ನೋರ್ದು ಕ್ರಷರ್ ನಡೆಸ್ತಿದ್ದಾರೆ. ಆ ಕ್ರಷರಿಂದ ಬರುವಂಥ ಧೂಳಿಂದ ಸುಮಾರು 1080 ಎಕರೆಯಷ್ಟು ಜಮೀನು ಸರ್ವೆ ನಂಬರ್ ಮೇಡಿಹಾಳದ ಸರ್ವೆ ನಂಬರ್ 1ರಿಂದ ಸರ್ವೆ ನಂಬರ್ 50ರವರೆಗೂ 1080 ಎಕರೆಯಷ್ಟು ಜಮೀನು ಕೃಷಿಕರದಾಗಿರ್ತದೆ. ಆ ಕೃಷಿಕರಲ್ಲಿ ಅತಿ ಹೆಚ್ಚಾಗಿ ಹೈನುಗಾರಿಕೆ ಮತ್ತು ಹಿಪ್ಪನೇರಳೆ ಆಗಿರ್ತದೆ. ಅದರಿಂದ ಸಾಕಷ್ಟು ರೈತರಿಗೆ ತೊಂದರೆ ಆಗಿರ್ತದೆ. ಹಾಗೂ ಭಾರಿ ಪ್ರಮಾಣದ ಕ್ವಾರಿಗಳಲ್ಲಿ ಸಿಡ್ತಕ್ಕಂಥ ಭಾರಿ ಪ್ರಮಾಣದ ಸಿಡಿಮದ್ದಿಂದ ಸಿಡಿಸೋದ್ರಿಂದ ಈ ಅಕ್ಕಪಕ್ಕದ ಜಮೀನುಗಳಾಗಿರ್ಬೋದು, ಆ ಮನೆಗಳು ಬಿರುಕು ಬಿಟ್ಟಿರುವಂಥದ್ದಾಗಿರ್ಬೋದು, ಈಗಾಗಲೇ ಸಾಕಷ್ಟು ಇಲಾಖೆಗಳಿಗೆ ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ಕೊಟ್ಟಿರ್ತೀವಿ. ಅವರು ಕೂಡ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ವರದಿಗಳನ್ನ ಕೊಟ್ಟಿರ್ತಾರೆ. ಕೊಟ್ಟಿದ್ರು ಕೂಡ ಯಾವುದೇ ರೀತಿ ನಮಗೆ ಪರಿಹಾರ ಸಿಗ್ತಾ ಇಲ್ಲ. ಇನ್ನೊಂದು, ಯಾವುದೇ ರೀತಿ ಅಥವಾ ಸ್ಥಗಿತಗೊಳಿಸೋದಾಗಲಿ ಮತ್ತು ಕ್ರಷರ್ ನಿಲ್ಲಿಸೋದಾಗಲಿ ಯಾವುದೇ ರೀತಿ ಅವರು ವರದಿಗಳನ್ನ ಕರೆಕ್ಟಾಗಿ ಕೊಡ್ತಾಯಿಲ್ಲ. ಅವ್ರಿಗೆ ಬೇಕಾದ ರೀತಿಯಲ್ಲಿ ಅವರು ವರದಿಗಳನ್ನ ಕೊಟ್ಟಿದ್ದಾರೆ. ಆದರೂ ಕೂಡ ಗ್ರಾಮಸ್ಥರು ಪ್ರತಿದಿನ ಸಂಜೆ 6ರಿಂದ 7 ಗಂಟೆ ಸಮಯದಲ್ಲಿ ಬ್ಲಾಸ್ಟಿಂಗ್ ಮಾಡ್ತಾರೆ. ಆ ಟೈಮಲ್ಲಿ ತುಂಬ ಉಸಿರಾಟ ತೊಂದರೆ ಆಗಿರುತ್ತದೆ. ಹಾಗೂ ಈ ಸುತ್ತಮುತ್ತಲ ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಏನು ಅವರೇ ಬೆಳೆ ಆಗಿರ್ಬೋದು, ರಾಗಿ ಬೆಳೆ ಆಗಿರ್ಬೋದು, ತುಂಬ ಏನಕ್ಕೂ ಆಗದೆ ಇರೋಂಥ ಪರಿಸ್ಥಿತಿಗೆ ಬಂದಿರ್ತದೆ ಅದು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಗ್ರಾಮಸ್ಥರಿಗೆ ಹಾಗೂ ಮೇಡಿಹಾಳ ಗ್ರಾಮಕ್ಕೆ ಅನುಕೂಲ ಆಗೋ ಥರ ಅಧಿಕಾರಿಗಳು ಸ್ಪಂದಿಸಿ ಈ ಒಂದು ಕ್ವಾರಿಗಳನ್ನ ಮತ್ತು ಕ್ರಷರ್ಗಳನ್ನ ನಿಲ್ಲಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಸರ್ ನಮಸ್ಕಾರ. ನಾವು ಮೇಡಿಹಾಳ ಗ್ರಾಮಸ್ಥರು. ನಾವು ಹಲವಾರು ಬಾರಿ ಏನು ಈ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ನಾವು ಅರ್ಜಿ ಕೊಡ್ತಾ ಬರ್ತಾ ಇದ್ದೀವಿ. ಏನು ಇಲ್ಲಿ ಜಲ್ಲಿ ಕ್ರಷರು ಮತ್ತು ಕ್ವಾರಿಗೆ ಅನುಮತಿ ಕೊಡಬೇಡ್ರಿ, ಪಕ್ಕದಲ್ಲೇ ಮನೆಗಳಿದ್ದಾವೆ, ತೋಟಗಳಿದ್ದಾವೆ, ಮತ್ತು ಎಲ್ಲ ವ್ಯವಸಾಯನ ನಂಬಿ ಜೀವನ ಮಾಡ್ತಾ ಇದ್ದಾರೆ, ಮತ್ತು ರೇಷ್ಮೆನ ನಂಬಿ ಜೀವನ ಮಾಡ್ತಾ ಇದ್ದಾರೆ. ಈಗ ನೋಡಿ ಇದೆಲ್ಲ ಏನೇನಾಗಿದೆ, ಬೆಳ್ಳಗೆ ಆಗ್ಬಿಟ್ಟೈತೆ. ಈಗ ಇಪ್ಪನೇರಳೆ ಸೊಪ್ಪು ಬಂದು ಒಂದು 650 ರೂಪಾಯಿ ಐತೆ. 650 ರೂಪಾಯಿನ ಅವರು ಕೆಲವರೆಲ್ಲ ವ್ಯವಸಾಯನ ನಂಬ್ಕೊಂಡಿದ್ದಾರೆ. ಆದರೆ ಇವ್ರಿಗೂ ಬ್ಲಾಸ್ಟ್ಗಳಿಗೆ ಕೆಲವು ಮನೆಗಳೆಲ್ಲ ಬಿರುಕು ಬಿಟ್ಟಿದ್ದಾವೆ. ರೀಸೆಂಟಾಗಿ ಒಂದು ಇದು ಮನೇನ ಬಿದ್ದೋಯ್ತು, ಆ ವರದಿಗಳಿದ್ದಾವೆ. ಮತ್ತು ಮೊನ್ನೊಂದು ತಿಂಗಳಲ್ಲಿ ಒಬ್ಬರು ಇಲ್ಲೇ ಗುಂಡು ಬಿದ್ದು ಡೆತ್ ಆಗಿದ್ದಾರೆ, ಅದು FIR ಎಲ್ಲ ಐತೆ. ಮತ್ತು ಇದೆಲ್ಲ ಇದ್ಕೊಂಡು ನಾವು DC ಸಾಹೇಬ್ರನ್ನ ಒಂದ್ಸರಿ ಇಲ್ಲಿ ಬರ್ಮಾಡ್ಕೊಂಡ್ವಿ. ರವಿ ಸರ್ ಬಂದು, DC ಸಾಹೇಬ್ರು ಬಂದು ಇದೆಲ್ಲ ನೋಡಿದ್ರು. ನೋಡ್ಬಿಟ್ಟು ಒಂದು 5 ಇಲಾಖೆಗೆ ಜಂಟಿ ಸ್ಥಳ ಪರಿಶೀಲನೆ ಮಾಡಿ ಅಂತ ಆದೇಶ ಮಾಡಿದರು. ಅವಾಗ ಏನು ಮಾಡಿದ್ರು, ರೇಷ್ಮೆ ಇಲಾಖೆಯವರು, ಪರಿಸರ ಭವನದವರು, ಕಂದಾಯ ಇಲಾಖೆಯವರು, ತಹಸೀಲ್ದಾರ್ ಸಹಿತ ಬಂದಿದ್ರು. ಮತ್ತೆ ಇವರು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು, ಇಷ್ಟು ಜನ ಪೊಲ್ಯೂಷನ್ ಬೋರ್ಡ್ 5 ಇಲಾಖೆಯವರು ಬಂದರು, ಎಲ್ಲರೂ ರೈತರ ಪರ ಕೊಟ್ಟಿದ್ದಾರೆ ವರದಿಗಳು. ಆದರೆ ಯಾವ ಅಧಿಕಾರಿನೂ ಇದನ್ನ ನಿಲ್ಸಕ್ಕೆ ಮುಂದೆ ಬರ್ತಾ ಇಲ್ಲ. ಇಲ್ಲಿ ರೈತರು ಡೈಲಿ ಡೈಲಿ ದೀಪಾವಳಿ ಥರ ಇದೆ. ಅವ್ರಿಕ್ಕೋ ಏಟಿಗೆ ಅಡುಗೆ ಮನೆ ಇರೋ ಗ್ಲಾಸ್ಗೆಲ್ಲ ಬಿದ್ದೋಗ್ತಾ ಇದ್ದಾವೆ. ಮತ್ತೆ ಏನು ಈ ನಿಯರಲ್ಲಿ ಮನೆ ಇರೋದ್ರಿಂದ ಅವರು ಪ್ರಾಣನ ಹಂಗೆ ಇಟ್ಕೊಂಡು ಬದುಕಬೇಕಾಗ್ತದೆ. ಯಾವ ಟೈಮಲ್ಲಿ ಜೋರಾಗಿ ಬ್ಲಾಸ್ಟ್ ಆದಾಗ ಏನು ಅವರು ಗಣಿ ಇಲಾಖೆ ಮತ್ತು ಟಾಸ್ಕ್ ಫೋರ್ಸ್ ಕಮಿಟಿ ಅವ್ರು ಏನು DC ಅವರು ಇವ್ರಿಗೆ ಗೈಡೆನ್ಸ್ ಕೊಟ್ಟಿರ್ತಾರೋ ಅದ್ರ ಪ್ರಕಾರ ಇವ್ರು ಮಾಡ್ತಾ ಇಲ್ಲ. ನೋಡಿ, ಇದೆಲ್ಲ ಎಷ್ಟು ಬಿದ್ದಿದೆ ಕಲ್ಲು, ಮತ್ತೆ ನೋಡಿ ಇವರೆಲ್ಲ ಬೆಳ್ಳಗಾಗ್ಬಿಟ್ಟಿದೆ ವ್ಯವಸಾಯ. ಈಗ ನಮ್ಗೇನೈತೆ ನರಕಯಾತನೆ ಆಗ್ತಾಯಿದೆ ಡೈಲಿ. ಆದರೆ ಯಾವುದೇ ಅಧಿಕಾರಿಗಳು ಈ ಕಡೆ ಗಮನ ಕೊಡ್ತಾ ಇಲ್ಲ. ಇಲ್ಲಿ ರಾಜಕೀಯ ಪ್ರಭಾವ ಮತ್ತೆ ಹಣದ ಪ್ರಭಾವ ಹೆಚ್ಚು ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ನಾವು ಹಲವಾರು ಬಾರಿ DC office ಮುಂದೆ, AC office ಮುಂದೆ ಮತ್ತೆ ತಹಸೀಲ್ದಾರ್ ಆಫೀಸ್ ಮುಂದೆ ನಮ್ಮ ಊರಿನ ಗ್ರಾಮಸ್ಥರ ಸಹಿತ ಹೋರಾಟ ಮಾಡಿದ್ವಿ, ಯಾವುದೇ ಪ್ರಯೋಜನ ಆಗಿಲ್ಲ. ಏನೀಗ ಸಂಬಂಧಪಟ್ಟ ಅಧಿಕಾರಿಗಳು, ಯಾಕಂದರೆ ಇದನ್ನೆಲ್ಲ ನೀವು ನೋಡಿದ್ದೀರ, ನೋಡ್ಸಿ ಇದನ್ನೆಲ್ಲ ದಯವಿಟ್ಟು. ಕಲ್ಲುಗಳು ಬಂದು ಎಲ್ಲಿ ಬಿದ್ದಿದ್ದಾವೆ, ಇವರೆಲ್ಲ ಬಡವರಿದ್ದಾರೆ, ಇವ್ರದೇ ಜಮೀನು, ಇವ್ರದೇ ಜಮೀನು, ಇಷ್ಟೇ ಜಮೀನು, ಇದರಿಂದಾನೇ ಅವ್ರ ಜೀವನ ನಡೀಬೇಕು.
ಎಲ್ಲ 1 ಎಕರೆ ಅರ್ಧ ಎಕರೆ 3 ಎಕರೆ ಜಮೀನು.
ಆದರೆ ಇವ್ರು ಯಾರು ಏನು ಇದ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಮುಂದಾಗ್ತಲ್ಲ. ಇದೇ ಥರ ಮುಂದುವರಿಸಿದ್ರೆ ನಾವು ವೇಮಗಲ್ನಿಂದ ದೊಡ್ಡ ಮಟ್ಟದಲ್ಲಿ ಕಾಲ್ನಡಿಗೆ ಜಾಥಾ ಮಾಡಿ DC office ಮುಂದೆ ದನಕರುಗಳು ಸಮೇತ, ಯಾಕಂದ್ರೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ನಮ್ಗಳನ್ನ DC ಅವರು ಯಾವುದೇ ಥರ ಪರಿಗಣಿಸ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಬದುಕೋದಕ್ಕೋಸ್ಕರ ಇಲ್ಲೊಂದು ಶೆಲ್ಲಿ ಕ್ರಷರ್ ಇದೆ, ಪಕ್ಕದಲ್ಲೇ ಐತೆ. ಮತ್ತೆ ರೀಸೆಂಟಾಗಿ ನಮ್ಮ ಪರವಾಗಿ ಎಲ್ಲ ಕೊಟ್ಟಿದ್ದಾರೆ ಏನೋ ವರದಿಗಳನ್ನ ರೈತ ಪರವಾಗಿ. ತಿರು ಮತ್ತೆ ಕೆಲವರು ಕಂದಾಯ ಇಲಾಖೆ ಮತ್ತೆ ಫಾರೆಸ್ಟ್ ಅವರು NOC ಕೊಡ್ತಾ ಇದ್ದಾರೆ. ಅಲ್ಲಿ ಗಣಿ ಇಲಾಖೆ ಹೋಗಿ ಕೇಳಿದಾಗ ಏನಂತಾರೆ ಅಂದ್ರೆ NOC ಕೊಟ್ಟಿದ್ದಾರೆ, ನಾವು ಸರ್ಕಾರಕ್ಕೆ ಇದು ಟ್ಯಾಕ್ಸ್ ಕಟ್ತಾ ಇದೀವಿ, ನಾವು ಮಾಡ್ತೀವಿ ಅಂತಾರೆ. ಅವರು ಇಕ್ಕೋ ಏಟಿಗೆ ಮನೆಯೆಲ್ಲ ನಡುಗ್ತಾ ಇದೆ. ಈ ಬೇಕಾದ್ರೆ ಹೆಣ್ಮಕ್ಳನ್ನ ಕೇಳಿ, ಏನೋ ನೆಗ್ಲಿಜೆನ್ಸಿ ಮಾಡಿದ್ರೆ ನಾವು ಊರಿನ ಗ್ರಾಮಸ್ಥರು ವೇಮಗಲ್ಲಿಂದ ಕಾಲ್ನಡಿಗೆ ಜಾಥಾ ಮಾಡೋದ್ರ ಮುಖಾಂತರ DC office ಮುಂದೆ ಜಾನುವಾರುಗಳು ಸಹಿತ ಅಂದ್ರೆ ದನಕರುಗಳೆಲ್ಲ ತಗೊಂಬಂದು ಅಲ್ಲಿ ಏನು ಇದು ಪರಿಹಾರ ಸಿಕ್ಕೋ ತನಕ ನಾವು ಅನಿರ್ದಿಷ್ಟಾವಧಿ ಧರಣಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಾವು ಊರಿನವ್ರ ಪರವಾಗಿ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ರೆ ಅವ್ರು ಎಚ್ಚೆತ್ಕೊಂಡಿಲ್ಲ.
ನಂದು ಈ ಹೊಲಕ್ಕ ಓನರ್ ನಾನು. ಬೆಳಿಕ್ಕಿದ್ರೆ ಬೆಳೆ ಆತದ, ಇದು ಏನು ಮಾಡೋದು ನಾವು ಬೆಳೆನ? ಮತ್ತು ಲಾಭ ಹಾಕಿಕ್ಕಿದ್ರಲ್ಲ, ತಿನ್ನೋದ ನಾವು ಬಿಡೋದ? ನಾವು ಮುದುಕರು, ಬೆಳ್ಳಿ ರಾಗಿಲ್ಲ ನಮ್ಗೆ ತಿನ್ನಕ್ಕ. ಏನು ಮಾಡ್ಬೇಕು ಈ ಬೆಳ್ನ? ಇದು ಇಲ್ಲೇ ಇದ್ನಿ, ಕಲ್ಲು ಬಂದು ಮ್ಯಾಲ ಬಿತ್ತು, ಏನ್ ಮಾಡ್ಬೇಕು?
ಮೇವು ಹೆಂಗ್ ಕೊಯ್ದು ಹಾಕೋದು?
ಮೇವು ಕೊಯ್ದು ಗುಡ್ಡಕ್ಕೆ ಹಾಕೋದು ಹಿಂಗೆ. ನಾವೇನ್ ತಿನ್ನೋದು? ನಾವೆಲ್ಲ ಮುದುಕರು ಇರೋದು ನಾವು. ರೈತರು ಸಾಯ್ತಾ ಗುಡ್ಡಕ್ಕೆ ಮೇವು ಇಲ್ದಿರೋ ಜನ. ನಾವೇನ್ ಮಾಡ್ಬೇಕು ಇದನ್ನ? ಲಾಗ್ಬೋಡ್ ಹಾಕಿ ಬೆಳಕಿರೋದ ಇದೆಲ್ಲ.
ಹಿಂಗೆ ಆದ್ರೆ ಮುಂದಿನ ದಿನಗಳು ಬಾಂಡ್ ತಕೊಂಬೇಕು ಅಂತ ಹೇಳಿ ಹೇಳ್ಬೇಕು.
ಅಲ್ಲ, ನೀವು ಹಿಂಗೆ ಮಾಡ್ಬಿಟ್ರೆ ನೀವೇ ಮಾಡೋದು ಎಣ್ಸ್ಕೊಂತೀರಿ ಕೋಟಿಗಳು ಕೋಟಿಗಳು. ನಾವ್ ಎತ್ತೋಗ್ಬೇಕು? ಅಲ್ಲ, ನಾವ್ ಇರೋದು ಇದ್ರ ಕಾಗೆ ಕಾತಿರೋದು ನಾವು. ನಾವು ಲಾಗ್ಬಡಿಕೆ ಹೋಗೋದು ನಾವು.
ನಿಂಕ ನಮಗ್ ಭಯ ಆಗುತ್ತೆ ಸರ್. ಭಯ ಆಗಿ ಮನೇಲಿ ಮಕ್ಕಳೆಲ್ಲ ಭಯ ಪಡ್ತಾರೆ. ಮನೆ ಸಾಮಾನೆಲ್ಲ ಗಡ್ಗಿಸ್ತದೆ, ಮನೆಯೆಲ್ಲ ನೆರೆ ಬಿಟ್ಟೈತೆ ನಮ್ಮದು. ಬರೀ ಧೂಳೆ ಐತೆ ಕಂಬಳಿ ಸೊಪ್ಪು ಮೇಲೆ. ನಾವು ಹೆಂಗೆ ಹುಳ ಮೇಯ್ಸೋದು ಹೆಂಗೆ ಸರ್? ನಾವು ಸಾಲ ಮಾಲ ಮಾಡಿ ಮದುವೆ ಆಗ್ಲಿ ಮಾಡಬೇಕು. ಮಕ್ಕಳಿದ್ದಾರೆ, ಬಸ್ರ ಹೆಂಗಸ್ರು. ಆ ಮಕ್ಕಳು ಡೆಲಿವರಿ ಆದ್ರೆ ಮಕ್ಕಳು ಬದುಕ್ತಾರ ಈ ಏಟ್ಗಳು ಹಾಕಿದ್ರೆ? ಹೇಳು, ನಾವೇ ಭಯ ಬೀಳ್ತೀರಿ, ಎಳೆ ಮಕ್ಳು ಇರ್ತಾರ? ಮಗು ಇಷ್ಟು ವರ್ಷದ ಮಗು ಕಿರೋನ್ ಕಿರ್ಚಾಕ್ಬಿಡ್ತು ಮಗು. ಬ್ಲಾಸ್ಟ್ ಒಂದು ಹಿಂದ್ರಡೆ ಒಂದು ಹಿಂದ್ರಡೆ ಒಂದು ಏನು ಕಲ್ಲುಗಳು ನಮ್ಮ ಮನೆ ಕಡೆ ಬಂದವೆ. ಸಣ್ಣ ಸಣ್ಣ ಕಲ್ಲು, ಸ್ವಲ್ಪ ದೂರ ಏನೇ ಇರೋದು, ಅಷ್ಟು ದೂರ ಬಂದಿದ್ದಾವೆ ಸರ್. ಬರೀ ಧೂಳೆ ಬಂದೈತೆ ನಮ್ಮ ಮನೆ ಹತ್ರ. ಅಲ್ಲಿಗೂ ಮೆಸ್ ಕಟ್ಕೊಂಡಿದ್ರಿ ನಾವು, ಒಳಗಡೆ ಎಲ್ಲ ಬಂದ್ಬಿಟ್ಟೈತೆ ಧೂಳು. ನಾವ್ ಹೆಂಗೆ ಸರ್ ಊಟ ಮಾಡೋದು? ನೈಟ್ ಹೊತ್ತು ಜಲಕಿಶರು ದಡ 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 ಅಂತ ನಿದ್ದೆ ಬರ್ತೈತೆ ಸರ್? ಬರಲ್ಲ. ನಮ್ಗೆ ಶಾನ ಅನಾನುಕೂಲ. ಇದನ್ನಿಂಕ ನಾವು ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರಿ. ಆದ್ರೆ ಯಾರು ಇದಕ್ಕ ತಲೆ ಹಾಕ್ತಾ ಇಲ್ಲ. ನಾವ್ ಎಷ್ಟಂತ ಹೋರಾಡಕತ್ತದ? ಊಟ ಇಲ್ದೆ ನಿದ್ದೆ ಇಲ್ದೆ ಯಾವಾಗ್ಲೂ ಓಡಾಡ್ಕೊಂಡಿರಕತ್ತೈತೆ ಸರ್. ನಮ್ಗೂ ಊಟಕ್ಕೆ ಏನು ಬೇಡ, ನಾವೇಂದ್ರ ಸಂಪಾದನೆ ಮಾಡೋದ? ನಿಲ್ಸ್ಬೇಕು ಅಂತ ಕೇಳ್ತಾ ಇದ್ರಿ. ನಮ್ಮ ಹೆಸರು ಭಾಗ್ಯಮ್ಮ ಅಂತ ಸರ್. ಮೇಡಿಯಾಳ ಮೇಡಿಯಾಳ ಶಾನ ಅನಾನುಕೂಲ ಮಾಡ್ಬಿಟ್ರು ಇವರು. ಈ ನಾಗನಾಳ ಸೋಮಣ್ಣವರು ನಮ್ಮನ್ನ ಊರ್ನೇ ಇಕ್ಕೊಂಡ್ಬಿಟ್ರು. ಅವನು ಬಂದು ಈ ಕಡೆ ಸೇರ್ಕೊಂಡ್ಬಿಟ್ನು.
ಅವನ ಹೆಸರು ಇವನು, ಇವನು ಅಂತ ಅವನು ಅವನು ಅಂತ ಅವನು, ಇವನು ಅಂತ ಇವನು.
ಇಬ್ರು ಇಬ್ರು ಸೇರ್ಕೊಂಡ್ಬಿಟ್ಟು ನಮಗ್ ಶಾನ ಅನಾನುಕೂಲ ಮಾಡ್ತಾವ್ರೆ ನೋಡಿ ಸರ್. ಬೆಟ್ಟದ ಪಕ್ಕದಾಗೆ ಹೊಲ, ಅವರೇ ಗಿಡ ಎಲ್ಲ ಬೆಳ್ಳಗಾಗ್ಬಿಟ್ಟದೆ.
ಏನ್ ಮಾಡೋದಿಲ್ಲ.
ಅವ್ ತಿನ್ನಕ್ ಸತ್ಮಿಗೆ ಆಗಲ್ಲ. ಹೆಂಗೆ ಮಾಡೋದು? ರಾಗಿ ಬೆಳೆ ಇಲ್ಲ. ಅವ್ರ ಏನ್ ಕೂಲಿ ಮಾಡ್ಕೊಂಡ್ ತಿನ್ನೋರ್ ಕೂಲಿ ಕರೀತಾರ ನಮ್ಮನ್ನ? ನಮ್ಗೆ ಬೆಳೆ ಇಲ್ಲ, ನಿಮ್ ಕೈಲಿ ಕೊಡೋದಂತ ಕಳಿಸ್ತಾರ. ಏನ್ರಲ್ಲಿ ನಾವು ಜೀವನ ಮಾಡೋದ ಹೇಳಿ ಸರ್? ನಮ್ಗ್ ಶಾನ ಅನಾನುಕೂಲ. ಇದು ನಿಲ್ಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರಿ. ನಿಲ್ಸ್ಲೇಬೇಕು, ಖಂಡಿತ ನಿಲ್ಸ್ಲೇಬೇಕು. ಇಲ್ಲಾಂದ್ರೆ ಎಲ್ಲಾರು ಬಂದ್ಬಿಡ್ತೀರಿ, ನಾವು ಊರ್ ಸತ್ಮಿಗೆ ಬಂದ್ಬಿಡ್ತೀರಿ. DC ಆಫೀಸ್ಕ, AC ಆಫೀಸ್ಕ ಎಲ್ಲ ಬಂದು ನಾವು ಬಾಯಿ ಬಡ್ಕೊಂಡ್ಬಿಡ್ತೀವಿ ಸರ್. ನಾವು ಅಲ್ಲೇ ಪ್ರಾಣವಾದ್ರೂ ಹೋಗ್ಲಿ. ನಮ್ಗ್ ಶಾನ ಅನಾನುಕೂಲ ಮಾಡ್ತಾ ಇದಾರೆ. ಇಲ್ಲೇ ನೋಡು, ಮನೆ ಪಕ್ಕದನೇನೆ ಸರ್. ಇವನು ಇಲ್ಲಿ ಕೋಳಿ ಫಾರ್ಮನು ಅವನ್ಗೂ ಇದೆ.